ಪನಿಷ್ಮೆಂಟ್ ಬನ್ನಿ.
ಸರ್, ಯಾವ್ದಕ್ಕೂ ಒಂದ್ಸಲ ಬರ್ಲೆ ಬರ್ಲೆ.
ಕಿಚ್ಚ ಸುದೀಪ್ ಅವರ ಸಂಡೇ ಪ್ರೋಗ್ರಾಮಲ್ಲಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ರಂಜನೀಯವಾಗಿದೆ. ಆದರೆ ಸೋತವ್ರಿಗೆ ಮಾತ್ರ ಕರೆಂಟ್ ಶಾಕು ಇದೆ. ಆ್ಯಕ್ಚುಲಿ ಯಾರು ಕರೆಕ್ಟ್ ಆನ್ಸರ್ ಮಾಡ್ತಾರೋ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಕರೆಕ್ಟ್ ಆನ್ಸರ್ ಮಾಡದೇ ಇರ್ತಕ್ಕಂಥವ್ರಿಗೆ ಕರೆಂಟ್ ಶಾಕಿನ ಪ್ರಾಬ್ಲಮ್ ಇದೆ. ಇಲ್ಲಿ ತಪ್ಪಾಗಿ ಆನ್ಸರ್ ಮಾಡಿರ್ತಕ್ಕಂಥ ಧನರಾಜ್ ಅವರು ಕೂಡ ಕರೆಂಟ್ ಶಾಕನ್ನು ತೆಗೆದುಕೊಂಡು ಆ್ಯಕ್ಚುಲಿ ಉರುಳಾಡೋದ್ರು ಕೆಳಗಡೆಗೆ. ಇನ್ನೂ ಇದಕ್ಕೆ ಗೌತಮಿ ಏನು ಹೊರತಾಗಿಲ್ಲ. ಗೌತಮಿಗೆ ಕೊನೆಯಲ್ಲಿ ಬಂದಂಥ ಕಂಟೆಸ್ಟೆಂಟ್ ಹೆಸರು ಹೇಳಮ್ಮ ಅಂದರೆ ಕಿಚ್ಚ ಸುದೀಪ್ ಅವರು ಈ ಒಂದು ಶಾಕಿಗೆ ಅವ್ರ ಹೆಸರೇ ಮರ್ತೋಯ್ತು ಅಂತಾಳೆ. ಅದು ತಪ್ಪು ಆನ್ಸರ್ ಅಲ್ವಾ, ಅದಕ್ಕೂ ಕೂಡ ಕರೆಂಟ್ ಶಾಕ್ ಬೀಳುತ್ತೆ. ಇನ್ನು ಮಂಜಣ್ಣ ಬುದ್ಧಿವಂತನ ಥರ ಯಾಕೆ ವೈ ಅದು ಇದು ಅಂತಾನೆ. ಕಿಚ್ಚ ಸುದೀಪ್ ಅವರು I like it ಅಂದ್ಬಿಟ್ಟು ಏನೋ ಅಂದ್ಬಿಟ್ಟು ಅದೊಂದು ಶಾಕ್ ಕೊಡ್ತಾರೆ. ಅವನು ಉರುಳಾಡೋಯ್ತಾನೆ. ಎಸ್, ಇನ್ನು ಕೊನೆಯದಾಗಿ ನಮ್ಮ Hanumanta ಅವರಿಗೆ ನೀನು ಬಂದು ಕೂತ್ಕಪ್ಪ Hanumanta ಅಂತ ನಮ್ಮ ಕಿಚ್ಚ ಸುದೀಪ್ ಅವ್ರು ಹೇಳಿದರೆ, Hanumanta ಇದೆಲ್ಲವನ್ನು ಕೂಡ ನೋಡಿರ್ತಾನೆ. ಅವನಿಗೆ ಭಯ ಉಂಟಾಗ್ಬಿಟ್ಟಿರುತ್ತೆ. ಅವನಂತಾನೆ, ಸರ್ ಯಾವುದಕ್ಕೂ ಹುಚ್ಚ ಒಯ್ದು ಬರಲ್ಲ ಸರ್ ಅಂತಾನೆ. ಕಿಚ್ಚ ಸುದೀಪ್ ಅವರು ಅಯ್ಯೋ ಹೊಸಿ ನಗಾಡಲ್ಲ, ಆಯಿತು ಹೋಗಿದ್ ಬಾ Hanumanta ಅಂತಾರೆ. ಅವನು ಹೋಗ್ಬಿಟ್ಟು ಹುಚ್ಚ ಒಯ್ದು ಬರ್ತಾನೆ. ಆ ನಂತರ ಅವನು ಕೂಡ ಕರೆಂಟ್ ಶಾಕ್ ತೆಗೆದುಕೊಳ್ತಾನೆ. ತುಂಬ ಅಂದರೆ ತುಂಬ ಫನ್ನಿಯಾಗಿ ಇವತ್ತಿನ ಒಂದು ಆಟ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಈ ರೀತಿ ಆಟನ ಯಾವ ಸಾರಿನೂ ಆಡಿರಲಿಲ್ಲ. ಈ ಸಾರಿ ನಿಜವಾಗ್ಲೂ ಇದು ಈ ರೀತಿಯೂ ಆಡ್ತಾರ ಅಂತ ಅನಿಸುತ್ತೆ. ಅಂಥ ಒಂದು ಅದ್ಭುತವಾದ ಕರೆಂಟ್ ಶಾಕ್ ಆಟ. ಎಸ್, ಇವತ್ತು ಭಾನುವಾರ ಇದು ಪ್ರಸಾರ ಆಗುತ್ತೆ. ನಿಮಗೇನು ಅನ್ನಿಸ್ತಿದೆ ಕಾಮೆಂಟ್ ಮಾಡಿ.